ಸೊ ಅದ್ರ ಪ್ರಕಾರ ನಾವೆಲ್ಲ ಹೋಗಿ ವೆರಿಫೈ ಮಾಡಿ ನೋಡಿದಾಗ ಮೇಲ್ನೋಟಕ್ಕೆ ಅವರು ಒಬ್ಬರು ವಸಂತ್ ಕುಮಾರಿ ಅಂತ ಕಿಚನಲ್ಲಿ, ಮತ್ತು ಅವ್ರ ತಾಯಿ ರಾಜೇಶ್ವರಿ ಮತ್ತು ಅವ್ರ ಮೊಮ್ಮಗ ಐದು ವರ್ಷದ್ದು ಹುಡುಗ ಎಲ್ಲ ಬೆಡ್ರೂಮಲ್ಲಿ ಮಲ್ಗಿ ಮಲಗಿದಂಗಿತ್ತು. ಬಟ್ ಬಾಯಲ್ಲಿ ಸ್ವಲ್ಪ ಬ್ಲಡ್ಡು ಮತ್ತು ನೊರೆ ಬಂತು. ನಾವು ಆರ್ ಎಫ್ ಎಸ್ ಎಲ್ ಅವ್ರನ್ನೂ ಕರೆಸಿದ್ವಿ. ನಮ್ಮ ಸೋಕೋ ಆಫೀಸರ್ಸು ಎಲ್ಲ ಅದನ್ನು ನೋಡಿದಾಗ ಮೇಲ್ನೋಟಕ್ಕೆ ಅದು ಪಾಯ್ಸನಿಂಗು ಸೂಸೈಡ್ ಅಂತ ಕಂಡು ಬಂದಿತ್ತು ನಿನ್ನೆ. ಆದರೆ ಅವರು ವಸಂತ್ ಕುಮಾರಿ ಅವರ ಸಿಸ್ಟ್ರು ಕೂಡ ನಮಗೆ ಸಾವಿನಲ್ಲಿ ಸಂಶಯ ಇದೆ ಆದರೆ ಅಂತ ಕೊಟ್ಟಿರೋದಕ್ಕೆ ನಾವು ಒನ್ ಸೆವೆಂಟಿ ಫೋರ್ ಸಿನಲ್ಲಿ ನಿನ್ನೆ ಎಫ್ ಐ ಆರ್ ಮಾಡಿಕೊಂಡು ಪಿ ಎಮ್ ಎಲ್ಲ ಮಾಡಿಸಿದ್ವಿ. ಪಿ ಎಮ್ ಟೈಮಲ್ಲೂ ನಮಗೆ ಆ ಹುಡುಗನಿಗೆ ಮತ್ತು ಅಜ್ಜಿಗೆ ಇಂಟರ್ನಲ್ ಬ್ಲೀಡಿಂಗ್ ಆಗಿದ್ದು ಸ್ವಲ್ಪ ಮೇಲ್ನೋಟಕ್ಕೆ ಕಂಡು ಬಂದಿತ್ತು. ತಲೆ ಪೆಟ್ಟಾಗಿದೆ, ಒಳಗಡೆ ಮೇಲ್ಗಡೆ ಇನ್ನೂ ಗಾಯ ಇದೆ. ಬಟ್ ನಮಗೆ ನಮ್ಮ ಪೊಲೀಸ್ ಮಾಹಿತಿಯಿಂದ ಕೋರ್ ಪೊಲೀಸಿಂಗ್ ಏನು ನಾವು ನಿನ್ನೆ ಅದ್ರದ್ದು ಏನಾಗಿರ್ಬೋದು ಅಂತೇಳಿ ಸರಿಯಾಗಿ ನಾವು ವೆರಿಫೈ ಮಾಡಿದಾಗ ನಿನ್ನೆ ನಮಗೆ ಮಾಹಿತಿ ಬಂದದ್ದು, ವಸಂತ್ ಕುಮಾರಿ ಅವರು ರೀಸೆಂಟಾಗಿ ಮದುವೆ ಆಗಿರ್ತಾರೆ ಆರಿಫ್ ಅಂತೇಳಿ ಜನವರಿಯಲ್ಲಿ. ಒಂದು ಲಾಸ್ಟ್ ಒನ್ ಇಯರಿಂದ ಅವ್ರಿಗೆ ಪ್ರೀತಿ ಮಾಡ್ತಾ ಇರ್ತಾರೆ. ಆಮೇಲೆ ಅವರಿಬ್ಬರು ಜನವರಿಯಲ್ಲಿ ಮದುವೆ ಮಾಡ್ತಾರೆ. ಅವ್ರದ್ದು ಬ್ರದರ್ ಆಸಿಫ್ ಅನ್ನೋನು ಇಲ್ಲಿ ನಿನ್ನೆ ಮನೆ ಕಡೆ ಬಂದು ಹೋಗಿದ್ದ ಅಂತ ಒಂದು ಮಾಹಿತಿ ಸಿಕ್ತು ನಮಗೆ ಈವ್ನಿಂಗ್ ಲೇಟ್ ಈವ್ನಿಂಗ್ ರಾತ್ರಿ. ಅವನು ಯಾಕೆ ಬಂದಿದ್ದ ಅಂತೇಳಿ ನಾವೆಲ್ಲ ಟೆಕ್ನಿಕಲಿ ಅದನ್ನೆಲ್ಲ ವೆರಿಫೈ ಮಾಡಿ ನೋಡಿದಾಗ ಅವನು ಬಂದು ಹೋಗಿದ್ದು ನಮಗೆ ಕನ್ಫರ್ಮ್ ಆಯಿತು. ಸೊ ಬೆಳಗ್ಗೆ ಅವನು ವಶಕ್ಕೆ ಪಡೆದು ನಾವು ಅವನಿಗೆ ವೆರಿಫೈ ಮಾಡಿ ನೋಡಿದಾಗ ಅದಕ್ಕೂ ಮುಂಚೆ ಅವರು ಏನು ರಾಜಶ್ರೀ ಇದ್ದಾರೆ ಇವರು ಡಿಸೀಸ್ಡ್ ವಸಂತ್ ಕುಮಾರಿ ಅವ್ರ ಅಕ್ಕ, ಅವಳು ಕ್ರಿಮೇಷನ್ ಎಲ್ಲ ಮುಗಿಸಿ ಆದಮೇಲೆ ಅಲ್ಲಿ ಆಸಿಫು ಮನೆ ಕಡೆ ಬಂದು ಹೋಗಿದ್ದ ಅಂತ ಸಂಶಯ ಆಗ್ತಾ ಇದೆ. ಸೊ ಅವನೇ ಮಾಡಿರ್ಬೋದು ಅಂತ ಮತ್ತೊಂದು ಫರ್ದರ್ ಸ್ಟೇಟ್ಮೆಂಟ್ ಕೊಟ್ಮೇಲೆ ನಾವು ಅದನ್ನು ತ್ರೀ not two ಅಲ್ಲಿ ಕನ್ವರ್ಟ್ ಮಾಡಿಕೊಂಡು ಆಸಿಫ್ ಎಲ್ಲಿದ್ದಾನಂತ ಹುಡುಕಿ ಅವನು ವಶಕ್ಕೆ ತಗೊಂಡು ಅವನಿಗೆ ವೆರಿಫೈ ಮಾಡಿದಾಗ ಅವನು ತಾನೇ ಮಾಡಿದಾಗೆ ಒಪ್ಕೊಂಡಿದ್ದಾನೆ. ಆಸಿಫನಿಗೆ ಮತ್ತು ವಸಂತ್ ಕುಮಾರಿ ಅವರು ಮುಂಚೆ ಇಷ್ಟಪಡ್ತಿದ್ರು ಇಬ್ಬರು. ಅದಾದಮೇಲೆ ವಸಂತ್ ಕುಮಾರಿ ಏನು ಮಾಡ್ತಾರೆ, ಅವ್ರ ಬ್ರದರ್ ಆರಿಫನ್ನ ಇಷ್ಟಪಡೋಕ್ಕೆ ಶುರು ಮಾಡ್ತಾರೆ. Last one ten twelve ಮಂತ್ಸಿಂದ one one ಇಯರಿಂದ ಮೂರು ಜನರು ಒಂದೇ ಕಡೆ ವರ್ಕ್ ಮಾಡ್ತಾರೆ. ಆಸಿಫು ಮತ್ತು ಆರಿಫ್ ಇಬ್ಬರು ಸ್ವಂತ ಅಣ್ಣ ತಮ್ಮ. ಆಸಿಫ್ ದೊಡ್ಡವನು, ಆರಿಫ್ ಚಿಕ್ಕವನು. ಚಿಕ್ಕವನ ಅವಳು ನಾಲ್ಕು ತಿಂಗಳಿಂದ ಮದುವೆ ಆಗ್ತಾಳೆ, ಅವ್ರ ತಾಯಿನೇ ಮದುವೆ ಮಾಡಿಸ್ತಾರೆ. ಬೀದಿ ಕಡೆ ಹೋಗಿ ಹಾರ ಬದಲಾಯಿಸ್ಕೊಂಡಿದ್ದಾರೆ. ಸೊ ಅವನು ಆ ಸಿಟ್ಟಿರುತ್ತೆ ಅವನು, ನನಗೆ ಇಷ್ಟಪಡ್ತಿದ್ಲು, ನನಗೆ ಅವಾಯ್ಡ್ ಮಾಡೋಕ್ಕೆ ಶುರು ಮಾಡಿದ್ಲು. ಹಾಗಾಗಿ ಈಗ ಆ ಸಿಟ್ಟಿನಿಂದ ಅವನು ನಿನ್ನೆ ಮೊನ್ನೆ ಟ್ವೆಂಟಿ ಸೆವೆಂತ್ ಅವ್ರೇನು ಟಾಯ್ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತಿದ್ರು, ಅಲ್ಲಿಂದ ಒಂದು ತ್ರೀ ತ್ರೀ ತರ್ಟಿಯಿಂದ ತ್ರೀ ಫಾರ್ಟಿ ಫೈವ್ ಅಷ್ಟೊತ್ತಿಗೆ ಅವನು ಕೆಲಸದ ಜಾಗ ಬಿಟ್ಟು ಮನೆಗೆ ಬರ್ತಾನೆ. ಮನೆಗೆ ಬಂದು ಈ ಅಜ್ಜಿ ಜೊತೆ ವಾಗ್ವಾದ ಮಾಡಿ ಇಬ್ರಿಗೂ ಜಗಳ ಆಗಿ ಅವಳಿಗೆ ದೂಕಿ ಕೆಳಗಡೆ ಹಾಕಿ ಕುತ್ತಿಗೆ ಹಿಚ್ಕಿ ಸಾಯಿಸ್ತಾನೆ. ಅವಾಗ ಹುಡುಗ ಸ್ವಲ್ಪ ರೆಸಿಸ್ಟ್ ಮಾಡ್ತಾನೆ, ಆ ಹುಡುಗನಿಗೂ ಬೀಳಿಸ್ತಾನೆ.
ಒಂದು ಮೂರು ಬಾಯಿ ಮುಚ್ಚಿ ಆಗೋದು ಅಂತ. ಅದಾದಮೇಲೆ ಇವರು ವರ್ಕ್ ಮುಗಿಸ್ಕೊಂಡು ಮನೆಗೆ ಬರ್ತಾರೆ. ಅವ್ರಿಗೂ ಕೂಡ ಅದನ್ನ ನೋಡಿಬಿಟ್ಟು ಅವಳು ಒಂದು ಸ್ವಲ್ಪ ಭಯಪಟ್ಟು ಕಿರ್ಚಾಡಕತ್ತಿದ್ಲು. ಆಕಿನೂ ಅಡುಗೆ ಮನೆಗೆ ಕರ್ಕೊಂಡು ಹೋಗಿ ಅತ್ತಿಗೆ ಕುತ್ತಿಗೆ ಎದೆ ಮೇಲೆ ಕೂರಿ ಸಾಯಿಸಿದ್ದಾನೆ ಅಂತ ಅವನು ಕನ್ಫೆಷನ್ ಸ್ಟೇಟ್ಮೆಂಟಲ್ಲಿ ಹೇಳಿದ್ದಾನೆ. ಸೊ ನಮ್ಗೆ ಮೊದಲು ಈ ಥರ ಆಗಿದೆ ಅಂತ ಹೇಳಿ ಮೇಲ್ನೋಟಕ್ಕೆ ಗೊತ್ತೇ ಆಗಲಿಲ್ಲ. ಪಾಯ್ಸನಿಂಗ್ ಆಗಿರ್ಬೋದು ಅಂತಲೂ ಸೈಂಟಿಫಿಕಲಿನೂ ಅದು ನೊರೆ ಎಲ್ಲ ಬಂದಿರೋದಕ್ಕೆ ಹೇಳ್ತಾರ ಅಂತ. ಆಮೇಲೆ ನಮಗೆ ನಮ್ಮ ಇನ್ಸ್ಪೆಕ್ಟರ್ ಆ್ಯಂಡ್ ಟೀಮ್ ಭಾಳ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ರಾತ್ರಿ ಎಲ್ಲ ನಿನ್ನೆ ಹೀಗೆ ಆಗಿದೆ. ಸಿಬ್ಬಂದಿಗಳು, ಜಿಲ್ಲಾ ಅಧಿಕಾರಿಗಳು ಭಾಳ ಚೆನ್ನಾಗಿ ಕೆಲಸ ಮಾಡಿ ತಕ್ಷಣನೇ ಇದು ಈ ಒಂದು ಸಣ್ಣ ಕ್ಲೂವಿಂದನೂ ಅದನ್ನು ಹಿಡ್ಕೊಂಡು ಅವನಿಗೆ ಆಸಿಫನಿಗೆ ಅರೆಸ್ಟ್ ಮಾಡಿದಾಗ ನಮಗೆ ಪ್ರಕರಣ ಬೆಳಕಿಗೆ ಬಂದಿದೆ.
ಎಲ್ಲಿ ಸಿಕ್ಕ ಮೇಡಮ್ ಆರೋಪಿ?
ಅವರು ಅಲ್ಲೇ ಹೊಸಪೇಟೆ ಹೊಸಪೇಟೆಯಲ್ಲಿ ಇರ್ತಾನೆ ಅವನು, ಹೊಸಪೇಟೆಯಲ್ಲಿ ಅಲ್ಲ, ಸಂಶಯ ಬಂದಮೇಲೆ ಅವನಿಗೆ ನಾವು ಕರ್ಕೊಂಡು ಬಂದು ವೆರಿಫೈ ಮಾಡಿದ್ವಿ.
ಅಲ್ಲ ಮೇಡಮ್, ಎಷ್ಟು ಗಂಟೆಗೆ ಕೊಲೆ ಮಾಡಿದ ಮೇಡಮ್?
ನಾಲ್ಕು ನಾಲ್ಕರಿಂದ ಐದು ಗಂಟೆ ಹ್ಞೂ
ಸಂಜೆ ಮೇಡಮ್.
ಮೇಡಮ್, ವಸಂತ್ ಕುಮಾರ್ ಅವ್ರು ಬರೋಕ್ಕಿಂತ ಮುಂಚೆ ಇಬ್ಬರನ್ನ ಕೊಲೆ ಮಾಡಿದ್ದ.
ಯಾ
ಮಾಡಿಬಿಟ್ಟಿದ್ದಾನೆ. ಅವಳು ಬಂದಾಗ ಇವ್ರದ್ದು ಹಿಂಗೆ ಆಗಿದ್ದು ನೋಡ್ಕೊಂಡು ಅವಳು ಭಯಪಟ್ಟು ಯಾಕೆ ಹಿಂಗೆ ಮಾಡಿದೆ ಅಂತ ಕೇಳಿದ.
ಅಂದ್ರೆ ಫಸ್ಟಿಗೆ ಮೊಮ್ಮಗನ ಅಜ್ಜಿನ ಕೊಲೆ ಮಾಡಿರೋದು.
ಆಮೇಲೆ ಅವಳು ಬರ್ತಿದ್ದಂಗೆ ಕಾಯ್ಕೊ ಇರ್ತಾನೆ ಮನೆಯಲ್ಲಿ.
ಈ ಹುಡುಗ ಎಷ್ಟು ಗಂಟೆಗೆ ಬಂದ ಮೇಡಮ್?
ಅವಳು ಐದು ಗಂಟೆಗೆ ಮುಗೀತದಂತೆ. ಅದು ಐದು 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 ಹತ್ತಕ್ಕೆಲ್ಲ ನಿಯರ್ ಬೈ ಇದೆ, ವಾಕಬಲ್ ಡಿಸ್ಟೆನ್ಸ್. ಬಂದಿದ್ದಾಳೆ ಮನೆಗೆ. ಬರ್ತಿದ್ದಂಗೆ ಅವಳು ಅದನ್ನು ನೋಡಿದಾಳೆ. ಅವಳು ಪರಿಚಯ ಇಲ್ಲ ಮೊದಲಿಂದನೂ, ಇನ್ನೂ ಪರಿಚಯ ಇಲ್ಲಿ ಯಾಕಿದ್ದು ಏನು ಅಂತ ಕೇಳೋ ಅಷ್ಟೊತ್ತಿಗೆ ಅವಳಿಗೂ ಸಾಯಿಸ್ತಾರೆ.
ಇದು.